ರಾಜ್ಯ ಶಾಸಕರಿಗೆ, ರಾಜ್ಯ ಶಾಸಕರಿಗೆ, ರಾಜ್ಯ ಸರ್ಕಾರಕ್ಕೆ.
ಧನಾಜಿ ಪಾಂಡು ಮಾನೆ. ನಾವು ಕುರಿ ಮೇಸ್ಕೋತ ಬಂದಿದ್ದೇವ್ರಿ, ಹಿಂಗೆ ತಿರ್ಗಾಡ್ಕೋತ ಆಳಂದ್ ತಾಲೂಕ ಕಸ್ಕಿ ಖಜೂರಿ ಬಲಿ ಬಂದಿದ್ದೇವ್ರಿ. ಅಡವ್ಯಾಗ ನಾವು ಕುರಿ ಮೇಯ್ಸಲಾಗ್ತಿದ್ದೇವೆ. ಮೇಸು ವೇಳ್ಯಾಗ ಅವು ಏನು ಮಾಡ ಸುಮ್ ಸುಮ್ಕೆ ಬಂದು ಕರೆ ಅಡವ್ಯಾಗ ಬಂದು ಸಿನ ನಮ್ಮ ಪಾಂಡುರಂಗ್ ಅರ್ಜುನ್ ಸೋಳ್ ಮ್ಯಾಗ ಹಲ್ಲೆ ಆಗೈತೆ ರೀ. ತಲವಾರ್ಲೆ ಬಂದು ಹೊಡೆದೈತಿ. ನಾವು <coughs> ಕುರಿ ಮೇಸ್ಕೋತ ಅಲ್ಲಿದಿಂದ ಬಂದವ್ರು. ನಾವು ಬಡ್ರು ಹ್ಯಾಂಗೆ ಮೈ ಸಿಗ್ಬೇಕು, ಹ್ಯಾಂಗೆ ಮೇಸ್ಕೋಬೇಕು, ಹ್ಯಾಂಗೆ ದಿನ ಕಳ್ಕೊಬೇಕು ರೀ? ಅದ್ರ ಮ್ಯಾಗ ನಮ್ಮ ವಿಷಯ ಏನಾಯ್ತು ರೀ, ಅದಕ್ಕೆ ನ್ಯಾಯನೇ ಸಿಗಬೇಕು, ಅದಕ್ಕೆ ಪರ್ಯಾಯ ಯಾವ ಸಿಗಬೇಕು ರೀ? ನಾವು ಹೊಟ್ಟೆ ಮ್ಯಾಗ ಕೈ ಮ್ಯಾಗಿಂದ ಹೊಟ್ಟೆ ಮ್ಯಾಗ ನಾವು ಅಡವಿ ಅಡವಿ ತಿರ್ಗಾಡೋರು ಇದ್ದೇವ್ರಿ. ತಿರ್ಗಾಡ್ದ ಬಳಕ ನಮಗೆ ಅನ್ಯಾಯ ಆಗ್ತದಂದ್ರೆ ಇದು ನ್ಯಾಯ ನೀವು ಕುಡಿಯಬೇಕು ರೀ ಸಾಹೇಬರು ಅನ್ನೋದು ನಮ್ದು ವಿನಂತಿ ಐತ್ರಿ.
ನಾವು ಎಲ್ಲರೂ ಕೂಡಿ ಬಂದಿದ್ದೇವೆ ರೀ. ಶಂಕರ್ ದಾಜಿಗೆ ಅಡವೆ ಬಂದಿದ್ದೇವೆ ರೀ.
ಬಾಲಾಜಿ ಅಧ್ಯಕ್ಷ ಸಾಹೇಬರು ಬಂದು ನಮ್ದು ಹೆಲ್ಪ್ ಮಾಡಿದ್ರಿ.
ಸೋನಪ್ಪ ಬಾಬು ಸುಳು ಬಂದಿದ್ದೇವೆ ರೀ.
ಅಲ್ಲಿಂದ ಬಂದು ನಿನ್ನೆ ದವಾಖಾನ್ಯಾಗ ಅಡ್ಮಿಟ್ ಮಾಡಿದೆವು.
ಮಹತುರ್ಬಾ ರಾಘು ಸುಳು ಬಂದಿದ್ದೇವೆ ರೀ. ಸೂರ್ಯಾಬಾದ್ ಮಲ್ಲಾರ್ ಮಾನೆ ಬಂದಿದ್ದೇವೆ ರೀ.
ಅಲ್ಲಿ ಗುಲ್ಬರ್ದಾಗ ಹಾಸ್ಪಿಟಲ್ದಾಗ ಅದಾರ. ಅಲ್ಲಿ ಸುಖ ಬಂದು ನಮ್ಗೆ ಇದು ಮಾಡ್ಯಾರ ಅವ್ರು ರೀ.
ಮಲ್ಲರ್ ದೇವಕತಿ ಅವ್ರು ಬಂದಾರ ರೀ. ಮನೋಹರ್ ದೊಡ್ಡವ್ರ ಮತ್ತು ಪಾಂಡುರಂಗ ಸುಳು ಬಂದಾರ ರೀ.
ಅಟ್ಟು ನಾವು ಎಲ್ಲ ಸೂಚಿ ಮಾಡಿದ ಬರ್ಕ ಬಾಲಾಜಿ ಅಧ್ಯಕ್ಷ ಅವರು ನಮ್ಗೆ ಭಾಳ ಹೆಲ್ಪ್ ಮಾಡ್ಯಾರ ರೀ. ಅವ್ರದಿಂದ ಪುಣ್ಯದಿಂದ ಇಟ್ಟು ಗೋಳೆ ಮಾಡಿದೆವು.
ಇವು ಬಾಪು ಇಟ್ಟು ಗಾಡ್ವೆಗಳು ಬಂದಾರ ರೀ.
ಎಷ್ಟು ಸವಲತ್ತಾಗ್ಯಾವಲ್ಲ ಅಂದ್ರೆ ಅಲ್ಲಿ ಪೊಲೀಸ್ ಸ್ಟೇಷನ್ದಾಗ ಸುಖ ನಮ್ದು ವಿಚಾರ ಯಾರು ತಗೋತಿದ್ದಿಲ್ಲ ರೀ. ಅವ್ರು ಬಂದು ಎಲ್ಲರೂ ವಿಚಾರ ಆಗ ನಮಗೆ ಹಿಂದಗಡೆ ಸವಲತ್ತು ಬಂದು ಇದು ಟ್ರೈಕ್ ಸುಖ ಮಾಡ್ಯಾರ.
ಎಲ್ಲ ಹಿಂಗೆ ಬಕ್ಕಳ ಜನ ಬಂದು ಟ್ರ್ಯಾಕ್ ಮಾಡಿದೇವ್ರಿ ನಾವು.
ಅದಕ್ಕೆ ನ್ಯಾಯ ಸಿಗ್ಬೇಕು ಅನ್ನೋದು ನಮ್ದು ವಿನಂತಿ ಐತೆ ರೀ.
ಬಾಲಾಜಿ ಅವ್ರಿಗೆ ಭೇಟಿ ಆಗಿದ್ದೇವೆ ರೀ. ಭೇಟಿ ಆಗ ನಾವು ಎಲ್ಲರೂ ಕೂಡ್ಸ್ಕೊಂಡು ಟ್ರ್ಯಾಕ್ ಮಾಡಿಬಿಟ್ಟು ನಮ್ಗೆ ಹೆಲ್ಪ್ ಮಾಡ್ಯಾರ ರೀ.
ಆಳಂದಲ್ಲಿ ಟ್ರೈಕ್ ಮಾಡಿದೇವ್ರಿ. ಚೆಕ್ ಪೋಸ್ಟ್ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಬಲ್ರಿ ನಾವು.
ಅವ್ರದಿಂದ ಪುಣ್ಯದಿಂದ ತನಿಖೆ ನಡ್ದದ ರೀ.
ಆಯ್ತು.
ಸರ್, ಅದೇ ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ನಿನ್ನೆ ಖಜೂರಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಬಗ್ಗೆ ಏನದ ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಸರ್. ಈಗ ಹಲ್ಲೆಗೆ ಒಳಪಟ್ಟವರಿಗೆ ಏನಾದರೂ ಸರ್ಕಾರ ಕಡೆದು ಈಗ ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ, ಮುಗಿದೋಯ್ತು ಸರ್, ಪರವಾಗಿಲ್ಲ. ನಾವು ಧನ್ಯವಾದ ಹೇಳ್ತೀವಿ ಇಲಾಖೆಗೆ ಮತ್ತು ಪೊಲೀಸ್ ಇಲಾಖೆಗೆ, ಸರ್ಕಾರಕ್ಕೆ. ಆದರೆ ಅವ್ರಿಗೆ ಪರಿಹಾರ ಕೊಡಿಸ್ಬೇಕಲ್ಲ ಸರ್. ಅದೇ ಈಗ ತಾವು ಬರ್ತೀರಿ ಅಂತ ಹೇಳಿ ನಿರೀಕ್ಷೆ ಮಾಡ್ತಾ ಇದ್ದೀವಿ ಸರ್. ತಾವು ಎಲ್ಲಿದ್ರಿ ಸರ್?
ಹೈಕೋರ್ಟ್ ಮ್ಯಾಟರ್ದಾಗಿದ್ದಾರೆ.
ಸರಿ ಸರ್, ಸರಿ ಸರ್. ಸರ್, ಇಲ್ಲಿ ಕುದ್ರಿ ಸರ್ ಆದ್ರೆ ಅವರು ಮಾತಾಡ್ತಾರೆ ಸರ್. ಹಾಂ, ಮಾತಾಡ್ತಾರೆ
ಸರ್. ನಾಟಕ ಮಾಡ್ತೀನಿ ಸರ್.
ಏ
ಏ ನಿಮಗೆ ಕೇಳೋದಕ್ಕಿಂತ ಬಹಳ ಇದೇ ಕೂಗೋದಾಗೈತಲ್ಲಪ್ಪ.
ತಡಿ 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 ತಡಿ.
ಕೇಳ್ಕೊಂತಾರ, ಮ್ಯಾಟ್ರ್ ವಿಚಾರ ಮಾಡ್ತಾರೆ ತಡ್ರಿ.
ಮಾನ್ಯ ತಹಸೀಲ್ದಾರರು ಆಳಂದ್ರವರ ಮುಖಾಂತರ ವಿಷಯ: ಕುರಿಗಾಯಿಯಾದ ಪಾಂಡುರಂಗ್ ಬಿಜಾಪುರ್ ಇವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವ ಕುರಿತು. ಸಂಚಾರಿ ವಲಸೆ ಕುರಿಗಾಯಿಯಾದ ಪಾಂಡುರಂಗ್ ಬಿಜಾಪುರ್ ಇವರ ಮೇಲೆ ಆಳಂದ್ ತಾಲೂಕಿನ ಖಜೂರಿ ಗ್ರಾಮದಲ್ಲಿ ನಡೆದ ಘಟನೆ ಸ್ವಾಭಾವಿಕವಾಗಿ ಪ್ರಾಣಿ ಮತ್ತು ಪಕ್ಷಿಗಳ ಹೆಚ್ಚು ಹೆಚ್ಚು ಹಸುರಿನ ಪ್ರದೇಶಕ್ಕೆ ನುಗ್ಗಿ ಸಹಜ ಸ್ಥಿತಿ. ಆದರೆ ಖಜೂರಿ ಗ್ರಾಮದಲ್ಲಿ ಕುರಿ ಹೊಲಕ್ಕೆ ನುಗ್ಗಿದ ಪ್ರಯುಕ್ತ ಸಂಚಾರಿ ವಲಸೆ ಕುರಿಗಾಯಿಯ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುವುದು ಖಂಡನೀಯವಾದದ್ದು. ಮಾನವೀಯ ಮೌಲ್ಯವನ್ನು ಮರೆತಂಥ ಜಮೀನಿನ ಮಾಲೀಕನಿಗೆ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಹಾಗೂ ಆ ವ್ಯಕ್ತಿಯ ಕುಟುಂಬಕ್ಕೆ ಪರಿಹಾರ ಸರ್ಕಾರದಿಂದ ಕೊಡುವುದರ ಜೊತೆಗೆ ಆ ವ್ಯಕ್ತಿಯ ಸಂಪೂರ್ಣ ಚಿಕಿತ್ಸಾ ವೆಚ್ಚವನ್ನು ಸರ್ಕಾರ ಭರಿಸಬೇಕೆಂದು ಆಗ್ರಹಿಸುತ್ತೇವೆ. ಈ ಬೇಡಿಕೆಗಳು ಈಡೇರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಗುವುದು ಎಂದು ಈ ಮೂಲಕ ತಿಳಿಸಲಾಗುತ್ತದೆ. ಈ ವಿಷಯವನ್ನು ಮಾನ್ಯ ತಹಸೀಲ್ದಾರರವರ ಪರವಾಗಿ ಬಂದಿರತಕ್ಕಂಥ ಡೆಪ್ಯೂಟಿ ತಹಸೀಲ್ದಾರರವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಗುತ್ತದೆ.
ಅವರು ತಹಶೀಲ್ದಾರ್ ಸರ್ ರೀ.
Okay, thank you. ಕ್ರಾಂತಿ ವೀರ ಸಂಗೋಳ್ಳಿ ರಾಯಣ್ಣ ಯುವ ಸಂಘ ಆಳಂದ್ ರವರು ಸಲ್ಲಿಸಿರುವ ಅಧ್ಯಕ್ಷರು ಕುಯಿಗಾಯದ ಪಾಂಡುರಂಗ ಬಿಜಾಪುರ 38 ಇವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸಲ್ಲಿಸಿರುವ ಮನವಿ ಪತ್ರವನ್ನು ಹಿಂದೆ ಇವತ್ತೇ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಕಳಿಸುವ ವ್ಯವಸ್ಥೆ ಮಾಡುತ್ತೇನೆ. Thank you, ಧನ್ಯವಾದಗಳು.
ಕುರಿಕಾಯರ ಮೇಲೆ ಹಲ್ಲೆ ನಡೆದಿದೆ. ಆದ್ದರಿಂದ ಒಂದು ಸುಮಾರು 1 ಗಂಟೆಗೆ ಕುರಿಗಾಯಿ ಮೇಲೆ ಹಲ್ಲೆ ಆಗಿತ್ತು. ಅದು ತಿಳ್ಕೊಂಡು ಸಾಯಂಕಾಲ ಅವರಿಗೆ ಗುಲ್ಬರ್ಗ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿರು. ಯಾರು ಡಿಪಾರ್ಟ್ಮೆಂಟ್ದವ್ರು ತಲೆ ಕೆಡ್ಸ್ಕೊಂಡಿದ್ದಿಲ್ಲ. ಬೆಳಗ್ಗೆ ಅದು ನ್ಯೂಸ್ ಆಗೋಣ ಡಿಪಾರ್ಟ್ಮೆಂಟ್ದವ್ರು ಬಂದಾರ. ಬಂದಾಗ್ವಿ ಅದಕ್ಕೆ ರೆಸ್ಪಾನ್ಸ್ ಮಾಡಿ ಅವ್ರಿಗೆ ಅರೆಸ್ಟ್ ಮಾಡ್ರ. ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾವು ಧನ್ಯವಾದ ತಿಳಿಸ್ತೀನಿ. ಮತ್ತು ಅದೇ ರೀತಿಯಾಗಿ ಅವ್ರು ಇಮಿಡಿಯೇಟ್ಲಿ ಅರೆಸ್ಟ್ ಮಾಡೋದಿತ್ತು, ಅವ್ರ ಗಮನಕ್ಕೆ ಬಂದಿಲ್ಲ ಇದು. ಇನ್ನು ಮುಂದೆ ಆ ಥರ ಆಗ್ಬಾರ್ದು. ಆಳಂದ್ ತಾಲೂಕದಾಗ ಎಲ್ಲೇ ಕುರುಬರ ಮೇಲೆ ಅನ್ಯಾಯ ಆದ್ರೆ ಅದು ಅವ್ರಿಗೆ ಆ್ಯಕ್ಷನ್ ತೊಗೋಬೇಕು. ಮತ್ತು ಇಡೀ ಕರ್ನಾಟಕದ ಕುರುಬರ ಮ್ಯಾಗ ಎಲ್ಲಿ ಬೇಕಾದ್ರೆ ಅಲ್ಲೇ ನಡೆದಾವ. ಇದ್ರ ಬಗ್ಗೆ
ಆಕ್ಷನ್ ತಗೊಂಡು ಅವರು ಅರೆಸ್ಟ್ ಆಗಿದಾರೆ ಸರ್.
ಹಾಂ, ಅರೆಸ್ಟ್ ಆಗಿದ್ದಾರೆ.
ನೀವು ಇದು ಮಾಡೋದು ಏನು ಪರಿಹಾರ ಸರ್?
ಇಲ್ಲ ಸರ್, ಇದು ಮುಂದೆ ಈ ಥರ ಆಗ್ಬಾರ್ದು.
ಬರೀ ಅರೆಸ್ಟ್ ಮಾಡಿದ್ರೆ ಸರ್,
ಹಾಂ ರೀ.
ಬರೀ ಅರೆಸ್ಟ್ ಆದ್ರೆ ಸಾಕಾಗಲ್ಲ, ಶಿಕ್ಷೆ ಆಗ್ಬೇಕು.
ಈಗ ಅರೆಸ್ಟ್ ಆಗ್ಯದ ಮತ್ತು ಅವ್ನಿಗೆ ಶಿಕ್ಷೆ ಆಗಬೇಕು. ಮುಂದಿನ ದಿನದಲ್ಲಿ ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು. ಪರಿಹಾರದಿಂದ ಇದರಿಂದ ಈಗ ಏನು ಕೇಳ್ಕೊತ ತಹಸೀಲ್ದಾರ್ ಮುಖಾಂತರ ಅವ್ರ ದವಾಖಾನೆ ಖರ್ಚ ವೆಚ್ಚ ನಮ್ಮ ಗೌರ್ಮೆಂಟ್ ನೋಡ್ಕೋಬೇಕು. ಮತ್ತು ಅದೇ ರೀತಿಯಾಗಿ ನಮ್ಮ ಆಳಂದ್ ತಾಲೂಕದ ನಮ್ಮ ಸಮಾಜ ಮ್ಯಾಗ ಭಾಳ ದಬ್ಬಾಳಿಕೆ ಆಗುತ್ತದ. ಇನ್ನು ಮುಂದೆ ಅದು FIR ಅದಾಗಿ ಅದು ಏನೇನದ, ಅದು ಕುರಿ ಕಾಯ್ದೆ ಹೊಸದಾಗ್ಯದ, ಆ ಕಾಯ್ದೆ ಅದ್ರೊಳಗೆ ಆ್ಯಡ್ ಮಾಡಬೇಕು. ಮಾಡಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಮತ್ತೆ ನಾವು ಹೋರಾಟ ಮಾಡ್ತೇವೆ. ಮತ್ತು ನಮ್ಮ ಆಳಂದ್ ತಾಲೂಕದ ಪದೇ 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 ಕುರುಬರ ಮ್ಯಾಗೆ ಬುಕ್ಕುಳ್ ದಬ್ಬಾಳಿಕೆ ಆಗುತ್ತದ. ಇನ್ನು ಮುಂದೆ ಅದು ಸಹಿಸಲ್ಲ. ಹಿಂದೇನು ಸಹಿಸಿದೋ ಸಹಿಸಿದೋ, ಇನ್ನು ಮುಂದೆ ನಾವು ಯಾವಾಗ ಭೀ ನಮ್ಮ ಸಮಾಜ ಸಲುವಾಗಿ ನಾವು ಜೀವ ಕೊಡ್ಲಿಕ್ಕೆ ರೆಡಿ ಇದ್ದೆವು. ಏನೇ ಬರಲಿ ನಾವು ಎಲ್ಲ ಒಗ್ಗಟ್ಟಾಗಿ ನಾವು ಹೋರಾಡ್ತಾವಂದು ಈ ಮುಖಾಂತರ ನಾ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಈಗ ತಹಸೀಲ್ದಾರ್ ಸರ್ ಬಂದಿರು.
ಯಾರು?
ಅವ್ರಿಗೆ ತಹಸೀಲ್ ಸರ್.
ಹಾಂ ರೀ, ಹಾಂ ರೀ.
ಅವ್ರಿಗೆ ಏನಂದ್ರು?
ಅವ್ರಿಗೆ ಮನವಿ ಮಾಡ್ಕೊಂಡಿದ್ದೆವು. ಇನ್ನು ಮುಂದೆ ಈ ಥರ ಆಗ್ಬಿಡ್ದಂದು ಮನವಿ ಮಾಡ್ಕೊಂಡಿದ್ದೇವೆ ಅವ್ರಿಗೆ.
ಅವ್ರಿಗೆ ಹೇಳಿದಾರ ಸರ್?
ಹಾಂ, ಹೇಳಿದವ್ರಿ.
ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ ಅಂತ ಹೇಳ್ಯಾರ ಅವರು.
ಇದೇ ನಮ್ಮ ಕಲಬುರಗಿ ಜಿಲ್ಲೆ ಆಳಂದ್ ತಾಲೂಕಿನ ಖಜೂರಿ ಗ್ರಾಮದಲ್ಲಿ ನಮ್ಮ ಸಮುದಾಯದ ಧರ್ಮದ ಪರಂಪರೆ, ಕುರಿ ಕಾಯುವ ಪರಂಪರೆ. ಇದೇ ನಮ್ಮ ತಾಲೂಕಿನ ಖಜೂರಿ ಗ್ರಾಮದಲ್ಲಿ ಸಂಚಾರಿ ಕುರುಬರು ಕುರಿ ಕಾಯುವ ಸಂದರ್ಭದಲ್ಲಿ ಖಜೂರಿ ಗ್ರಾಮದ ನಿವಾಸಿ ಅವನ ಜಮೀನಿನಲ್ಲಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಕುರಿಗಾರರ ಮೇಲೆ ಭಾರೀ ಪ್ರಮಾಣದ ಹಲ್ಲೆ ನಡೆಸಿದ್ದಾನೆ. ಆ ಕ್ರೂರಿಗೆ ಈ ಹೋರಾಟದ ಮುಖಾಂತರ ಹೇಳಲಿಕ್ಕೆ ಇಚ್ಛಪಡ್ತೀನಿ, ಮುಂದೆ ಏನಾದರೂ ಈ ತರ ಹಲ್ಲೆ ನಡೆದರೆ ನಾವು ಸುಮ್ಮನಿರುವುದಿಲ್ಲ. ಮುಂದೆ ಉಗ್ರವಾದ ಹೋರಾಟ ಮಾಡಲಿಕ್ಕೆ ನಾವು ತಯಾರಿದ್ದೇವೆ. ಆ ಕುಟುಂಬಕ್ಕೆ ಸರ್ಕಾರಕ್ಕೂ ಮತ್ತು ಪೊಲೀಸ್ ಇಲಾಖೆಯವರಿಗೆ ನಾನು ಮನವಿಯನ್ನು ಮಾಡ್ತೀನಿ, ಆ ಅನ್ಯಾಯದ ಕುಟುಂಬಕ್ಕೆ ಸರ್ಕಾರದಿಂದ ನ್ಯಾಯ ಕೊಡಬೇಕು ಮತ್ತು ಆ ಅನ್ಯಾಯದ ಕುಟುಂಬಕ್ಕೆ ಹಾಸ್ಪಿಟಲ್ ದವಾಖಾನೆ ಖರ್ಚು ವೆಚ್ಚ ಸರ್ಕಾರ ನೋಡ್ಕೊಳ್ಬೇಕು ಮತ್ತು ಆ ಕುಟುಂಬಕ್ಕೆ ಸರ್ಕಾರದಿಂದ ಧನ ಸಹಾಯ ಕೊಡ್ತಕ್ಕಂಥ ಕೆಲಸ ತಾವು ಮಾಡಬೇಕು. ಮತ್ತು ಮೊನ್ನೆ ತಾನೇ ಕರ್ನಾಟಕ ಸರ್ಕಾರ ಸಂಚಾರಿ ಕುರುಬರಿಗೆ ಏನು ಹಿತರಕ್ಷಣೆ ಕಾಯ್ದೆ ನಡೆಸಿದೆ. ಆ ಕಾಯ್ದೆ ಪ್ರಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಅವರ ಕುಟುಂಬಕ್ಕೆ ಸರ್ಕಾರದಿಂದ ಧನ ಸಹಾಯ ಮತ್ತು ಸರ್ಕಾರ ನೌಕರಿ ಕೊಡ್ಬೇಕಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಂದೆ ಏನಾದರೂ ಇಂತಹ ಸಂದರ್ಭ ನಡೆದರೆ ಇದು ತಾಲೂಕಿನಾದ್ಯಂತ ಅಲ್ಲ, ಜಿಲ್ಲೆಯಾದ್ಯಂತ ಅಲ್ಲ, ರಾಜ್ಯಾದ್ಯಂತ ಹೋರಾಟ ಮಾಡಲಿಕ್ಕೆ ನಾವು ತಯಾರಿದ್ದೇವೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ಉಮೇಶ್ ಪೂಜಾರಿ, ಕ್ರಾಂತಿ ವೀರ ಸಂಗೋಳ್ಳಿ ರಾಯಣ್ಣ ಯುವ ಸಂಘಟನೆ ತಾಲೂಕು ಉಪಾಧ್ಯಕ್ಷ.
खजुरी रानात मेंढर चरत होतो, तर काय झालं, तलवार आणलं, तलवार आणून मागं लागला. मागं लागून जे काय झालं, तर कोण गँग घेतला. बालाजी सर आमचं मागणं काय झालं, हॉस्पिटलला गेला, हॉस्पिटलला त्यांना कळायला लागला, त्यांना लगेच हे केलं. हे करून जे मागणं काय करलं, हे झालं, ते कोरट झाला. कोरट करून बालाजी सरनं होराट घेतला. होराट घेऊन जे त्यांना आपल्यासाठी धनगर समाजाला लढा लागलाय. तलवारानं आणलंय. पांडूला आणलाय. पांडूला पांडू अण्णा ಆಗ್ಬೇಕು. हां, आम्ही येऊन बालाजी सरला सांगितलं. हां, बालाजी सर म्हणला आमच्या धनगरला असं कुरबरला आम्ही करलं म्हणून तर आम्ही हा गाडा तुमच्या मागं म्हणून त्यांना आम्हाला साथ द्यायला लागला. ते जोर आम्ही ते त्यांना होराट करायला आम्ही त्याला हे करायला. हॉस्पिटलमध्ये आहे. त्याचं हॉस्पिटल नाव काय?
सातवी हॉस्पिटल, ಕಲಬುರಗಿ,
सतपी हॉस्पिटल, कलबुर्गी जिल्हा. सगळे कार्यकर्ते आम्हाला धन्यवाद कडे, आमचे धनगर समाज काय सगळे पोलीस सगळे आम्हाला सहकार्य करायला धन्यवाद.
ಕುರುಬರ ಮ್ಯಾಗ ರೀ ಈ ರಾಜ್ಯದಾಗ 3 ವರ್ಷ ಐತ್ರಿ ಕಾಂಗ್ರೆಸ್ ಸರ್ಕಾರ ಬಂದು. 3 ವರ್ಷ ಎಲ್ಲ ತಾಲೂಕ ಜಿಲ್ಲಾದಾಗ ಕುರುಬರ ಮ್ಯಾಗ ದಬ್ಬಾಳಿಕೆ ನಡ್ದದೆ ರೀ. ಏನ್ರಿ ಅದಕ್ಕೆ ನಮ್ಮ ಕುರುಬರ ಮ್ಯಾಗ ದೌರ್ಜನ್ಯ ಭಾಳ ಆಗ್ಲತ್ತದ.
ಆಳಂದ್ ತಾಲೂಕದಾಗ ಒಂದೇ ಇಲ್ರಿ, ತಾಲೂಕಲ್ಲಿ ಜಿಲ್ಲಾದಾಗ ರಾಜ್ಯದಾಗ ಪೂರಾ ನಮ್ಮ ಕುರುಬರ ಮ್ಯಾಗ ಭಾಳ ಇದು ಅಲಗತ್ತದ ರೀ.
ಯಾಕೆ ಹಾಲು ಆಗ್ತದ? ಉದಾಹರಣೆ ಬೇಕಲ್ಲ.
ಯಾಕೆ ಅಲಗತ್ತದ ಅಂದ್ರೆ ರಾಜ್ಯದಾಗ ಎಲ್ಲ ಕಡೆ ಗುಂಡಾಗಿರಿನೇ ನಡ್ದದ ರೀ.
ಹಾಲು ಹಾಕತ್ತದ ಕುರುಬರ ಮೇಲೆ ಯಾಕೆ ಹಾಲು ಆಗ್ತದ?
ಈಗ ರೀ CM ನಮ್ಮವ್ರೇ ರೀ, ನಮಗೆ ಚುಚ್ಚದ್ರಿ. ಹಾಂ, ಚುಚ್ಚಾರ ಚುಚ್ಚಲ್ಲಾಗ್ಯಾರ ರೀ, ನಮಗೆ ಚುಚ್ಚೋದು ಕುರುಬರ ಮ್ಯಾಗ ಮಾಡೋರ್ ಮ್ಯಾಗ. ನೋಡ್ರಿ, ನಮ್ಮ ಕುರುಬರಿಗೆ ಏನೂ ನ್ಯಾಯನೇ ಸಿಗಲಾಗ್ಯದ ರೀ. ಸುಮ್ಮ ಅದು ಕೊಡ್ತೇವೆ ಇದು ಕೊಡ್ತೇವೆ, ಏನೂ ಕೊಡಲ್ರಿ. ಇವ್ರೇನು ಸ್ಪಂದನೆ ಮಾಡಲಾಗ್ಯಾರ. ತಾಲೂಕ MLA B ಬರಲಿಲ್ಲ ಜಾಗಕ್ಕೆ ರೀ.
ಮಾಜಿ MLA ಬಂದಿಲ್ಲ, ಎರಡೂ ಬಂದಿಲ್ಲ ರೀ.
ನೀವು ಸ್ಟ್ರೈಕ್ ಮಾಡಿಲ್ಲ MLA
ಹ್ಯಾಂಗೆ ಮಾಡೋದ್ರಿ?
ಸಿದ್ದರಾಮಯ್ಯ ಅವ್ರು ಮಾತಾಡ್ರಿ,
ಅಲ್ರಿ, ನೀವು MLAಗೆ ಇನ್ಫಾರ್ಮ್ ಮಾಡಿಲ್ಲೇನೋ ಅಂತ ಕೇಳತ್ತೀನಿ ನಿಮ್ಗೆ.
ಇಲ್ಲ, ನಮ್ಮ ಗೋಡ್ಕೆ ಸಾಹೇಬ್ರು ಏನು ಮಾಡ್ರ ಗೊತ್ತಿಲ್ಲ.
ಏನಾದ್ರು ಅಧ್ಯಕ್ಷ ಯಾಕೆ MLA inform ಮಾಡಿಲ್ರಿ? ಸ್ಟ್ರೈಕ್ ಮಾಡ್ತೀವಿ ಅಂತ ನೀವು ಇನ್ಫಾರ್ಮ್ ಮಾಡಿಲ್ರಿ?
ಅವ್ರು ಸಿಗಲ್ಲಾರ ಏನ್ ಕೊಡ್ಬೇಕ್ರಿ?
ಹೇಳ್ರಿ.
ಅವ್ರಿಗೆ ಮೆಸೇಜ್ ಇದ್ದಿರ್ತದ್ರಿ. ಹಂಗೆ ಹೆಂಗ್ರಿ ಎಲ್ಲ ಕಡೆ ತಾಲೂಕಾಗ ಎಲ್ಲ ಕಡೆಗೆ ಹೋಗ್ಯದ, ಅವ್ರಿಗೆ ಮೆಸೇಜ್ ಹಂಗಿರಲ್ರಿ.
ಇಲ್ಲ, ನೀವು ಯಾರು ಹೇಳಿಲ್ಲೇನು? ನೀವು ಯಾರು ಹೇಳಿಲ್ಲ?
ಅವ್ರು ಸಿಕ್ಕಿಲ್ರಿ ನಮಗ್ರಿ.
ಇಲ್ಲ ಹೇಳಿಲ್ಲ.
ಗೊತ್ತಾಗ್ತ ಸರ್.
ಇಲ್ರಿ ಸರ, ಎಲ್ಲರಿಗೂ ಗೊತ್ತಾಗ್ತದ್ರಿ.
ತಾಲೂಕಾದ್ಯಂತ ಅಲ್ಲ, ಜಿಲ್ಲಾದ್ಯಂತ ಅಲ್ಲ, ರಾಜ್ಯಾದ್ಯಂತ ಇದು ಗೊತ್ತಾಗದ. ಅವ್ರು ಬರಲ್ಲ ಇವತ್ತು. ಕುರುಬ ಸಮಾಜ ಅಂದ್ರೆ ಅವರಿಗೆ ಕೌಡೆ ಕಾಸಿನ ಕಿಮ್ಮತ್ತಿಲ್ಲ ಇವತ್ತು.
ಹಾಂ ರೀ,
ಯಾಕೆ ಬರ್ತಾ ಇಲ್ಲ? ಕುರುಬರ ಮೇಲೆ ಪದೇ ಪದೇ ಅನ್ಯಾಯ ನಡ್ತಾ ಇದೆ. ಮಾತಿಗೆ ಹೇಳ್ತಾರೆ ಸಿದ್ದರಾಮಯ್ಯನವರು ಕುರುಬರು ಕುರುಬರು ಅಂತ. ಯಾಕೆ ನಡೀತಾ ಇದೆ ಅನ್ಯಾಯ?
ಒಂದು
ಸಂಚಾರಿ ಕುರುಬರು ಏನಂತಿ ಪಾಕಿಸ್ತಾನ ಬಾಂಗ್ಲಾದೇಶದಿಂದ ಬಂದವರ? ಇದೇ ನಮ್ಮ ನೆರೆ ಜಿಲ್ಲೆಯವರು, ಬಿಜಾಪುರದವರೇ, ಅವ್ರ ಮೇಲೆ ಹಲ್ಲೆ ನಡೀತಾ ಇದೆ. ಯಾಕೆ ನಡೀತಾ ಇದೆ? ಅವ್ರು ಬೇರೆ ದೇಶದಿಂದ ಬಂದ ನಮ್ಮ ತಾಲೂಕದಾಗ ಬಂದವರ? ಯಾತಕ್ಕಾಗಿ ಬಂದವ್ರೆ? ಇವತ್ತು ಹೊಟ್ಟೆ ಪಾಡಿಗೆ ಅವ್ರಿಗೆ ಮನೆ ಇಲ್ಲ, ಹೊಲ ಇಲ್ಲ, ಉಟ್ಕೋಕ್ ಬಟ್ಟೆ ಇಲ್ಲ. ಇವತ್ತು ಅಡಿ ಒಳಗೆ ಅಡಿ ಅಡಿ ತಿಳ್ಕೊತವ್ರು ಜೀವನ ಸಾಗಿಸ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಆ ಜಮೀನು ನಿವಾಸಿ ಅವ್ರ ಮೇಲೆ ಹಲ್ಲೆ ಮಾಡ್ತಾನೆ. ಎಂತ ನ್ಯಾಯ ಇದು? ಯಾವ ನ್ಯಾಯ? ಕಾನೂನು ಇದೇ ಹೇಳ್ಕೊಟ್ಟಿದೆ ಅವ್ರಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಕಾನೂನು ಏನ್ ತಂದು ಕೊಟ್ಟಿದೆ ಅವ್ರಿಗೆ? ಭಾರತದ ಪ್ರತಿಯೊಂದು ಪ್ರಜೆ ಕೂಡ ಸ್ವಾತಂತ್ರ್ಯದಿಂದ ಬದುಕಬೇಕು, ಆ ಕಾನೂನು ಹೇಳ್ಕೊಟ್ಟಿದೆ ಹೊರತಾಗಿ ಇನ್ನೊಬ್ಬರ ಮೇಲೆ ಹಲ್ಲೆ ಮಾಡ್ಬೇಕಂತ ಹೇಳ್ಕೊಟ್ಟಿಲ್ಲ. ಇವತ್ತು ತಾಲೂಕಾ ಶಾಸಕರಿಗೆ ಹೇಳ್ತೀನಿ, ತಾಲೂಕಾ ತಹಸೀಲ್ದಾರ್ಗೆ ಹೇಳ್ತೀನಿ, ಈ ರೀತಿ ಅನ್ಯಾಯ ಆಗ್ಬಾರ್ದು. ಭಾರತ ಪ್ರತಿಯೊಂದು ಪ್ರಜೆ ಕೂಡ ಇವತ್ತು ಸ್ವಾತಂತ್ರ್ಯದಿಂದ ಬದುಕಬೇಕು ಹೊಟ್ಟೆಪಾಡಿಗಾಗಿ. ಇದೇ ರೀತಿ ಅನ್ಯಾಯ ನಡೆದರೆ ತಾಲೂಕಿನಾದ್ಯಂತ ಅಲ್ಲ, ಜಿಲ್ಲೆಯಾದ್ಯಂತ ಅಲ್ಲ, ರಾಜ್ಯಾದ್ಯಂತ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ.
ರಾಜ್ಯದ
ಈ ಸಮಾಜಕ್ಕಾಗಿ ನಮ್ಮ ಪ್ರಾಣ ಕೂಡ ಮುಡಿಪಾಗಿಡ್ಲಿಕ್ಕೆ ಸಿದ್ಧರಿದ್ದೇವೆ. ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ಸಿದ್ದರಾಮಯ್ಯನವರೇ, ಕೇಳಿದ ಮಾತು ಈ ಸಮಾಜಕ್ಕಾಗಿ, ಸಮಾಜ ಅಭಿವೃದ್ಧಿಗಾಗಿ, ಸಮಾಜ ಬೆಳವಣಿಗೆಗಾಗಿ, ಎಲ್ಲ ಸಮಾಜಕ್ಕಾಗಿ ಅನ್ಯಾಯ ನಡೀತದ, ಆ ಅನ್ಯಾಯಕ್ಕಾಗಿ ಸಂಗೊಳ್ಳಿ ರಾಯಣ್ಣ ಕಿತ್ತೂರು ನಾಡಿಗಾಗಿ ತನ್ನ ಪ್ರಾಣವನ್ನು ಮುಡಿಪಾಗಿಟ್ರು. ಜೊತೆಗೇನೆ ಈ ಸಮಾಜದಲ್ಲಿ ಆಗ್ತಕ್ಕಂಥ ಅನ್ಯಾಯದ ಸಲುವಾಗಿ ನಮ್ಮ ಪ್ರಾಣ ಕೂಡ ನಾವು ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ.
ನಾವು ಸಿದ್ದಿದ್ದೇವೆ.
ಬಾಲಾಜಿ ಅಣ್ಣ ಗೋಡ್ಕೆ ನಾವು ಯಾವುದೇ ಒಂದು ಗುಂಡಾವರ್ತನೆಗೆ ರಾಜಕೀಯ ಉದ್ದೇಶದಿಂದ ನಾನು ಹೇಳ್ತಾ ಇಲ್ಲ, ಯಾವುದೇ ಒಂದು ಗುಂಡಾವರ್ತನೆಗೆ ರಾಜಕೀಯ ಪ್ರೆಷರ್ನಿಂದ ನಾನು ಹೇಳ್ತಾ ಇದ್ದಿಲ್ಲ, ನಾವು ಸ್ವಾಭಿಮಾನದಿಂದ ಹೇಳ್ತಾ ಇದ್ದೇವೆ ಇವತ್ತು ಮಾತು ಈ ಸಂದರ್ಭದಲ್ಲಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಉಮೇಶ್ ಪೂಜಾರಿ, ಕ್ರಾಂತಿ ವೀರ ಸಂಗೋಳ್ಳಿ ರಾಯಣ್ಣ ಯುವ ಸಂಘಟನೆ ತಾಲೂಕು ಉಪಾಧ್ಯಕ್ಷ.
ನನ್ನ ಹೆಸರು ಲಕ್ಷ್ಮೀಕಾಂತ್ ರೀ.
ನಾ ಮಾತಾಡ್ರಿ ಒಂದೆರಡು.
ಮಾತಾಡ್ತೀನಿ.
ಭಾಳ ದುಃಖಕರ ಘಟನೆ. ಮತ್ತು ನಮ್ಮ ಸಮಾಜದಾಗ ಒಂದು ಸಂದೇಶ ಕೊಡ್ತೀನಿ ನಾ. ನಮ್ಮ ಆಳಂದ್ ತಾಲೂಕು ಪದೇ ಪದೇ ಇದು ಈ ಥರ ಆಗುತ್ತೆ. ಯಾಕೆ ಆಗುತ್ತೆ ಅಂದ್ರೆ ನಮ್ಮ ಸಮಾಜದವ್ರು ಒಗ್ಗಟ್ಟಿಲ್ಲ. ಇನ್ನು ಮುಂದಾದರೆ ಪ್ರತಿಯೊಬ್ಬರು ಮನೆಗೊಬ್ಬರು ಸಮಾಜ ಬಗ್ಗೆ ಕಾಳಜಿ ವಹಿಸ್ರಿ ಮತ್ತು ಸಮಾಜ ಬಗ್ಗೆ ನಿಗಾ ವಹಿಸ್ರಿ ಮತ್ತು ಸಮಾಜ ಬಗ್ಗೆ ನೀವು ದೂರ ಇರಬೇಡ್ರಿ. ಯಾಕಂದ್ರೆ ಹಲ್ಲೆ ಯಾಕೆ ಆಗುತ್ತೆ ಅಂದ್ರೆ ನಾವು ಸಮಾಜದಿಂದ ದೂರ ಇಲ್ಲಿತ್ತು, ಅದ್ರ ಸಲಕ ನಮ್ಮ ಮ್ಯಾಗ ಹಲ್ಲೆ ಆಗುತ್ತದ. ಇನ್ನು ಮುಂದೆ ಆಳಂದ್ ತಾಲೂಕದ ಹಾಲ್ಮು ಸಮಾಜದವರು ಸಂಘಟಿತರಾಗಬೇಕು, ಎಜುಕೇಷನ್ ಆಗಬೇಕು, ಎಲ್ಲ ಆಗ್ಬೇಕು. ಆಗಿಲ್ಲ ಅಂದ್ರೆ ನಮ್ಮ ಸಮಾಜ ಸುಧಾರಿಸಲ್ಲ. ನಮ್ಮ ಮ್ಯಾಗ ಹಿಂಗೆ ಹಲ್ಲೆ ಮಾಡ್ತಾ ಇರ್ತಾರೆ. ನಂದು ಕಳ್ಕಳಿ ವಿನಂತಿ, ನೀವು ಯಾವುದೇ ಪಕ್ಷ ಇರ್ರಿ, BJP, Congress, JDS ಯಾವುದೇ ಪಕ್ಷ ಇರ್ಲಾಕ ನೀವು ಸಮಾಜ ಸಲಕ ಒಂದಾರಿ. ಸಮಾಜ ಇತ್ತಂದ್ರೆ ನಿಮಗೆಲ್ಲ, ಇಲ್ಲಾಂದ್ರೆ ಏನೂ ಇಲ್ಲ. ಇದು ಒಂದು ಎರಡು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ನಮ್ಮ ಹೆಸರು ಬಾಲಾಜಿ ಗೋಡ್ಕೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ತಾಲೂಕು ಅಧ್ಯಕ್ಷರು.
ಬೇಕೇ ಬೇಕು. ಕುರಿಗಾರ ಮೇಲೆ ನಿರ್ಲಕ್ಷ್ಯ ವಹಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ದೇಶದ್ರೋಹಿ, ಸಮಾಜದ್ರೋಹಿ ಕಿಡಿಗೇಡಿಗೆ, ದೇಶದ್ರೋಹಿ, ಸಮಾಜದ್ರೋಹಿ ಕಿಡಿಗೇಡಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕುರಿಗಾರ ಮೇಲೆ ಹಲ್ಲೆ ಮಾಡೋ ಕಿಡಿಗೇಡಿಗೆ ಬೇಕೇ ಬೇಕು.
ನೀವು ಲೋಕಲ್ದವ್ರಿಗೆ ಕೇಳ್ಕೊರಿ ನೀವು.
ಏ ತಡಿಯೋ ಮಾರ, ಏ
ಆಫೀಸರ್ ಹೇಳಿದ್ರು ಕೇಳ್ರಿ. ಹಾಂ, ನಮಸ್ತೆ ಸರ್.
ಅವ್ರಿದ್ರೆ ನಾವೇನು ಅವ್ರನ್ನ ಆಫೀಸ್
ನೋಡಿ,
ಸರ್, ಪಶು ಆಫೀಸರ್ ಬರ್ಬೇಕಲ್ರಿ, ಅದು ಬರ್ತಲ್ಲ ಅವ್ರಿಗೆ.
ಕುಂತು ಹುಲ್ಲಾರ ಹಾಕ್ಬೇಕಂತ ಏನಿಲ್ಲ, ಆಯ್ತಾ? ಅವ್ರು ಇಲ್ಲ.
ಈಗ ನೋಡಿ, ನಾನು ಸಬ್ ಡಿವಿಷನಲ್ ಆಫೀಸರ್ ಇದ್ದೀನಿ, ಅವ್ರು ತಹಸೀಲ್ದಾರ್ ಇದ್ದಾರೆ.
ಕೆಲಸ ಮಾಡಿ ಸರ್, ನಿಮ್ಮ ಬಗ್ಗೆ ನಮ್ಮ ಅಭಿಮಾನ ಅದಾರ ಸರ್.
ಆಲ್ರೆಡಿ ನಾವು ಕೆಲಸ ಮಾಡಿದ್ದೇವೆ. ಆರೋಪಿ ನಿನ್ನೆನೆ ಅರೆಸ್ಟ್ ಆಗಿದ್ದಾನೆ.
ಇಲ್ಲ ಸರ್, ನಿನ್ನ ಹೇಳೇ
ಈಗ ನೀವು ಒಂದು
ನೋಡಿ, ಸ್ವಲ್ಪ ನೀವು ಅರ್ಥ ಮಾಡ್ಕೊಳ್ಳಿ.
ನೀವು ಲೋಕಲ್ದವ್ರು ಹೇಳ್ರಿ, ಅವ್ರಿಗೆ ಗೊತ್ತಾಗಲ್ಲ. ನೀವು ಹೇಳ್ರಿ, ಲೋಕಲ್ದವ್ರು ಸರ್ ಹೇಳ್ರಿ, ಯಾರು ಆಫೀಸರ್ ಅಂತ ಹೇಳ್ತಾರ ಅವ್ರು.
ತಡಿ ತಡಿ ತಡಿಯಪ್ಪ, ತಡಿ ತಡಿ.
ಫೋನ್ ಹಚ್ಬಿಡ್ರಿ ಸರ್, ಫೋನ್.
ನಾನು ಇರ್ತೀನಿ, ಅವರು ಇರ್ತಾರೆ, ಬನ್ನಿ ಮಾತಾಡಿ
ಕೋರ್ಟ್ನಾಗ ಇದ್ರೆ ಅನಿವಾರ್ಯ ಸರ್.
ಹಾಂ, ಅದೇ ಹೇಳ್ತೀನಿ ಸರ್,
2 ನಿಮಿಷ ಒಂದ್ ಜರ ಫೋನ್ ಹಚ್ಚ.
ನೀವೇ ಹಚ್ಬಿಡಿ ಸರ್, ನೀವೇ ಹಚ್ಚಿ ಇದು ಮಾಡ್ರಿ.
ರಿಕ್ವೆಸ್ಟ್ ಅದೇ.
ಮಾತಾಡ್ರಿ.
ಯಾಕಂದ್ರೆ ಇಲ್ಲೇ ಎಲ್ಲರೂ ಕೇಳ್ರಿ.
ನಾನೇ ಮಾತಾಡ್ತೀನಿ.